ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾವು ಬೆಳಗ್ಗೆನೆ ಹೊಲದಲ್ಲಿ ಕೆಲಸ ಇದೆ ಅಂತ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಮ್ ನಾಯಿ ನೋಡಿ ನಮ್ ಹಿಂದೆನೆ ಬರ್ತಾ ಇದೆ. ಮನೆಗೆ ಹೋಗಂತ ಹೊಡೆದ್ರು ಹಿಂದೆ ಬರ್ತಾ ಇತ್ತು. ಯಾವಾಗ ಹೊಲ್ದಕ್ ಹೋದ್ರು ಅಷ್ಟೇ, ನಾವು ಹೊಲ್ದಕ್ ಹೋದ್ರೆ ಹೊಲ್ದಕ್ ಬರುತ್ತೆ, ಬೇರೆ ಎಲ್ಲಾನು ಊರ್ಗ್ ಹೋದ್ರುನು ಬರುತ್ತೆ. ಅದಕ್ಕೆ ನಾಯಿಗೆ ತುಂಬಾ ನಿಯತ್ತು ಅಂತ ಹೇಳೋದು. ಅಂತ ತನ್ನ ಹಾಕಿದ್ರೆ ಅದಕ್ಕೆ ಅವಕ್ಕೂ ನಿಯತ್ತಿರುತ್ತೆ. ಹಾಗೆ ನೋಡಿ, ದಾಳಿಂಬ್ರೆ ಚಿಗುರು ಕೀಳ್ತಾ ಇದೀವಿ. ಈ ಚಿಗುರು ಯಾಕೆ ಕೀಳ್ತೀವಿ ಅಂದ್ರೆ, ಗೊಬ್ಬರ ಕೊಡ್ತೀವಿ ನಾವು ಡ್ರಿಪ್ ಅಲ್ಲಿ. ಗೊಬ್ಬರ ಕೊಟ್ಟಿದ್ದೆಲ್ಲ ಚಿಗುರಿಗೆ ಎಳ್ಕೊಳ್ಳುತ್ತೆ, ಮೇಲೆ ಹೂವ ಕಾಯಿ ಅದೇನಕ್ಕೆ ಸೆಟ್ ಆಗಕ್ಕೆ ಹೋಗಲ್ಲ ಜಾಸ್ತಿ ಅಂತ ಹೇಳ್ಬಿಟ್ಟು ತುಂಬಾ ಚಿಗುರೆಲ್ಲ ಎಳ್ಕೊಳ್ಳುತ್ತೆ, ವೇಸ್ಟ್ ಆಗುತ್ತದಲ್ವಾ. ಇದು ಹೆಂಗು ವೇಸ್ಟ್ ಚಿಗುರು, ಅದನ್ನ ಕಿತ್ತಾಕಿದ್ರೆ ಗಿಡ ಸ್ಟ್ರೆಂತ್ ಇರುತ್ತೆ, ಹೂವ ಕಾಯಿ ಎಲ್ಲಾನು ಸ್ಟ್ರೆಂತ್ ಬರ್ತವೆ ಅನ್ನೋದಕ್ಕೋಸ್ಕರ ನಾವು ಚಿಗುರು ಕೀಳ್ತಾ ಇದೀವಿ. ಸ್ಕೂಲ್ ರಜೆ ಇತ್ತಲ್ಲ, ಹಾಗಾಗಿ ನನ್ನ ಮಕ್ಕಳು, ನಮ್ಮ ಹಸ್ಬೆಂಡು, ನಾನು ಎಲ್ಲರೂ ಬೆಳಿಗ್ಗೆನೆ 7 ಗಂಟೆಗೆಲ್ಲ ಚಿಗುರು ಕೀಳಕ್ ಹೋದ್ವಿ. ನೋಡಿ, ಸ್ಕೂಲ್ ರಜೆ ಇದ್ರೆ ಮಕ್ಳಿಗೆ ನಮಗೂ ಹೆಲ್ಪ್ ಆಗುತ್ತೆ. ಮಕ್ಳು ರಜೆ ಇದ್ರೆ ಏನಾದ್ರೂ ಬಂದ್ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೂ ಗೊತ್ತಾಗ್ಬೇಕು ಬಿಸಿಲಲ್ಲಿ ಕೆಲಸ ಮಾಡಿದ್ರೆ ಕಷ್ಟ ಏನು ಅಂತ. ನೋಡಿ, ನಮ್ಮ ಮನೆಯವರು ಗುಂಡ ನೋಡಿ ಕರೆದ ತಕ್ಷಣ ಹೆಂಗ್ ಬರ್ತಾನೆ ಇವಾಗ. ನಾಯಿಗೆ ಇದೇ ನಿಯತ್ತು ಅಂತ ಇದಕ್ಕೆ ಹೇಳೋದ್ ನಾವು. ಮನುಷ್ಯರ್ಗ್ ಹಾಕಿದ್ದು ಒಂದು ತನ್ನ ಹಾಕಿದ್ ನಿಯತ್ತಿರಲ್ಲ. ಏಯ್ ಬರ ಇಲ್ಲಿ, ಬರೋ ಬಾ.
ಬೆಳಗ್ಗೆ ಹೆಂಗ್ ಮಾಡ್ತೈತೆ ಇದೇ ನನ್ನ ನಾಯಿ.
ಹೋಗಲ್ಲ, ಅವ್ನು ಕರಿತಾನ ನೋಡಲ್ಲ, ಹೋಗು, ಅವ್ನು ಕರಿತಾನ ಹೋಗು.
ಏಯ್ ಬಾರ.
ಹೋಗಲ್ಲ, ಕರಿತಾರ ನೋಡು. ಯಾತಿಲ್ ಹೋಗಲ್ಲಿ. ನೀನ್ ಕರಿ ಪೂಜಾ.
ಏಯ್ ಬಾರ.
ಬರ ಇಲ್ಲೇ.
ಬಾರೋ. ಚಿಗುರು ಕೇಳಿ ನೀನು. ಬಾರೋ ಇಲ್ಲಿ.
ಪುಟ್ಟ ನೋಡಿ ಹೆಂಗ್ ಉರುತೈತೆ.
ನೋಡಿ, ಇದು ಹೂವಿನ ಗಿಡ, ಬಟ್ ಅದು ಏನಕ್ಕೂ ಯೂಸ್ ಆಗಲ್ಲ. ಸುಮ್ನೆ ನಾವು ಮಕ್ಕಳು ಆಟ ಆಡಕ್ಕೆಲ್ಲ ಕಿತ್ಕೊಂತಾರೆ. ಹಳ್ಳಿ ಕಡೆ ಕಿರೀಟ ಅದೆಲ್ಲ ಮಾಡ್ಕೊಂತಾರಲ್ಲ, ಆತರ ಮಾಡಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮಾಡಿದ್ರೆ. ಹಳ್ಳಿ ಲೈಫೇ ಚಂದ ಅಂತ ಇದಕ್ಕೆ ಹೇಳೋದು. ಇಲ್ಲೇ ನಮ್ಮ ಹೊಲ್ದ ಪಕ್ಕದಲ್ಲಿ ನಾವು ಚಿಗುರು ಕಿತ್ ಬರ್ತಾ ಇದ್ವಿ, ಪಕ್ಕದಲ್ಲಿ ಕಡಲೆ ಗಿಡ ಕೀಳ್ತಾ ಇದ್ರು. ಕೂಗುದ್ವಿ, ಆಗ ಏನ್ ಮಾಡ್ತಾರೆ, ಕಡಲೆ ಗಿಡ ಕೀಳ್ತಾ ಇದೀವಿ ಅಂದ್ರು. ಹಾಗಾಗಿ ನಾವೊಂದ್ ಸ್ವಲ್ಪ ತಗೊಳ್ಳ ತಿನ್ನಕ್ಕೆ ಅಂದ್ವಿ. ಅಯ್ಯೋ ಬನ್ನಿ ತಗೊಂಡೋಗಿ, ಅದಕ್ಕೆ ಏನಂತೆ ಅಂತಂದ್ರು. ನೋಡಿ ಒಂದ್ ಸ್ವಲ್ಪ ತಿನ್ನಕ್ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಇದಕ್ಕೆ ನಮ್ಮ ಹಳ್ಳಿ ಜನಕ್ಕೆ ಧಾರಾಳ ಮನ್ಸು, ದೊಡ್ಡ ಮನ್ಸು, ದೊಡ್ಡ ಗುಣ ಅಂತ ಇದಕ್ಕೆ ಹೇಳೋದು. ತಾವೇನ್ ಬೆಳಿತಾರೋ ಅದನ್ನ ಇನ್ನೊಬ್ರಿಗೆ ಕೊಟ್ಟು ಕೊಡೋದ್ರಲ್ಲೇ ಖುಷಿ ಪಡ್ತಾರೆ, ಕೊಟ್ಟು ತಾನು ತಿಂತಾರೆ. ಅದನ್ನೇ ಹೇಳೋದು, ರೈತರಿಗೆ ದೊಡ್ಡ ಮನಸ್ಸಿದೆ ಅಂತ ಹೇಳೋದು. ತಾನ್ ಬೆಳೆದಿದ್ದೊಬ್ರೇ ಯಾವತ್ತೂ ಯಾರು ತಿನ್ನಲ್ಲ, ಸ್ವಲ್ಪನಾದ್ರೂ ಕೊಟ್ಟು ಅವ್ರಿಗೆ ಖುಷಿ ಪಡ್ಕೋತಾರೆ ಅದ್ರಿಂದ.
ಸಿಟಿ ಜೀವನದಲ್ಲಿ ಹಿಂಗಾಗುತ್ತಾ ಇಲ್ಲ. ಅವ್ರಿಗೆ ಕೊಡ್ಬೇಕು ಅನ್ನೋ ಮನೋಭಾವನೆ ಇರಲ್ಲ. ಫಸ್ಟ್ ಆಫ್ ಆಲ್ ಲೈಫು ತುಂಬಾ ಕಷ್ಟ ಸಿಟಿದು. ಹಳ್ಳಿದೀಗ ಒಂದ್ ವಾರ ನಾವು ದುಡಿಮೆ ಮಾಡ್ಲಿಲ್ಲ ಅಂದ್ರು, ದುಡಿಲಿಲ್ಲ ಅಂದ್ರು ನಾವು ಜೀವನ ಮಾಡ್ಬೋದು ಹಳ್ಳಿಲಿ ಅಂತ ಇದಕ್ಕೆ ಹೇಳೋದು. ಹಳ್ಳಿ ಜೀವನ ಒಂಥರ ಚಂದ ಅಂತ. ಬಂದು 10:30 ಆಗಿತ್ತು ಮನೆಗ್ ಬಂದಾಗ. ಬಂದು ಊಟ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಅಮ್ರಾಪುರದಲ್ಲಿ ಕೆಲ್ಸ ಇತ್ತು, ಹೋಗ್ಬೇಕಾಗಿತ್ತು. ಹಾಗಾಗಿ ನಾನು, ನನ್ ಮಗಳು, ನಮ್ಮ ಮನೆಯವರು ಹೋದ್ವಿ. ಅಲ್ಲೊಂದು 12 ಗಂಟೆ ಆಗಿತ್ತು ನಾವು ಹೊರಟಾಗ. ಹೋಗಿ ಸ್ವಲ್ಪ ಈಗ ನೋಡಿ, ಇದೆ ಅಮರಾಪುರ. ಇಲ್ಲಿ ಇದು ಆಂಧ್ರ, ನಮ್ಮೂರಿಂದ ಒಂದು 10 ಕಿಲೋಮೀಟರ್ ಆಗುತ್ತೆ. ಇಲ್ಲೆಲ್ಲಾ ಐಟಮು ಸಿಗುತ್ತೆ, ಇಂಥದ್ ಸಿಗಲ್ಲ ಅನ್ನಂಗಿಲ್ಲ. ಒಂದು ವ್ಯವಸಾಯಕ್ಕೆ ಇರ್ಬೋದು, ಒಂದು ಗಾಡಿ ಐಟಮ್ ಇರ್ಬೋದು, ಟ್ಯಾಕ್ಟ್ರಿ, ಕಾರು, ಏನೊಂದು ವೆಹಿಕಲ್ಸ್ ಇರ್ಬೋದು, ವ್ಯವಸಾಯಕ್ಕೆ ಇರ್ಬೋದು, ಮನೆಗೆ ದಿನಸಿ ಎಲ್ಲ ಐಟಮು ಚೆನ್ನಾಗೇ ಸಿಗುತ್ತೆ ಇಲ್ಲಿ. ಮತ್ತೆ ನಾನ್ ಟೈಲರಿಂಗ್ ಐಟಮ್ಸ್ ಕೆಲವು ಟೈಮ್ ಹೋದಾಗ ಏನಾದ್ರು ಅವಶ್ಯಕತೆ ಅಂದ್ರೆ ಅದನ್ನು ತಗೊಂಡ್ಬರ್ತೀನಿ. ಎಲ್ಲ ಐಟಮು ಮತ್ತೆ ಕಮ್ಮಿ ಬೆಲೆಗೂ ಸಿಗುತ್ತೆ. ಆಂಧ್ರ ಇದು ಅಮರಾಪುರ. ತುಂಬಾ ಚೀಪಾಗಿ ಸಿಗುತ್ತೆ ಎಲ್ಲಾನು, ಪ್ರತಿಯೊಂದೂನು ಸಿಗುತ್ತೆ. ಇದು ಸಂತೆ ಬಂದ್ಬಿಟ್ಟು ಶುಕ್ರವಾರ ಇರುತ್ತೆ. ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಇರುತ್ತೆ ಸಂತೆ. ಮತ್ತು ಬಸ್ ಸ್ಪೆಷಲಿಸ್ಟ್ ಎಲ್ಲಾನು ಇದೆ. ತುಂಬಾನು ಬಸ್ ಎಲ್ಲಾ ಕಡೆನೂ ಬಸ್ಸುನು ಬರ್ತವೆ. ಇದು ಹಿಂದೂಪುರ ಮಂಡಲು, ಅಮರಾಪುರ ಇದು ಊರು. ಬಟ್ ತುಂಬಾ ಎಲ್ಲಾನು ಚೀಪಾಗಿ ಸಿಗುತ್ತೆ, ಎಲ್ಲಾರ್ಗೂ ಒಳ್ಳೇದೇ ಇದೊಂಥರ. ಅಮರಾಪುರದಲ್ಲಿ ಆಂಧ್ರ ಅಲ್ವಾ, ಹಾಗಾಗಿ ನಾವು ನಮ್ ಕಡೆ ಎಲ್ಲ ಆಲ್ಮೋಸ್ಟ್ ಅಲ್ಲೇ ಒಡವೆ ಸಹನು ತಗೊಳ್ಳೋದು. ಚೆನ್ನಾಗಿರುತ್ತೆ ಕ್ವಾಲಿಟಿ ಅದೆಲ್ಲ ಅಂತ ನಾನು ತುಂಬಾ ಜನ ನಮ್ಮೂರಿಂದ ಅಲ್ಲೇ ಹೋಗಿ ತಗೊಂಡ್ಬರ್ತೀವಿ. ನಾವು ಕೆಲವು ಟೈಮ್ ತಗೊಂತೀವಿ, ಕೆಲವು ಟೈಮು ಶಿರಾ ಸಜೆಸ್ಟ್ ಮಾಡ್ಕೊಂತೀವಿ. ಚೆನ್ನಾಗಿರುತ್ತೆ. ಬೆಳ್ಳಿನೂ ಅಷ್ಟೇ ಚೆನ್ನಾಗಿರುತ್ತೆ, ಯಾವುದೇ ಮೋಸ ಎಲ್ಲ ಇರೋದಿಲ್ಲ. ತಿರ್ಗಾ ಬಟ್ಟೆನೂ ಅಷ್ಟೇ, ಶಿರಾಗೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ಇಲ್ಲಿ ಒಂದ್ ಸ್ವಲ್ಪ ಕಮ್ಮಿ ಬೆಲೆಗೆ ಸಿಗುತ್ತೆ ಶಿರಾಗಿಂತ. ಆಲ್ಮೋಸ್ಟ್ ಬಟ್ಟೆ ಮತ್ತೆ ಒಡವೆ ಎಲ್ಲ ಪರ್ಚೇಸ್ ಮಾಡಕ್ಕೆ ನಮ್ಮೂರವರು ಅಕ್ಕಪಕ್ಕದವರೆಲ್ಲ ಅಮರಾಪುರ ಚೂಸ್ ಮಾಡ್ಕೊಂತಾರೆ. ಆಂಧ್ರ ಅಲ್ವಾ, ಅಲ್ಲಿ ಆಂಧ್ರದ ಹೆಂಗಿರುತ್ತೋ ಆ ತರ ಕಮ್ಮಿ ಅನ್ಸುತ್ತೆ, ಗೊತ್ತಿಲ್ಲ ಅದೆಲ್ಲ. ಬಟ್ ಆಂಧ್ರಕ್ಕೆ ಹೋಗೋದ್ ಜಾಸ್ತಿ. ಕೆಲವು ಏನಾದ್ರು ಈ ಸೀಟು ಮನೆಗೆ, ಕಬ್ಬಣ ಈ ತರ ಎಲ್ಲ ಐಟಮ್ ಬೇಕು ಅಂದ್ರು ಅಷ್ಟೇ ನಮ್ಮೂರಲ್ಲಿ ತುಂಬಾ ಜನ ಅಲ್ಲಿಗೆ ಹೋಗೋದು. ಮನೆ ಐಟಮ್ ಎಲ್ಲ ಆಂಗ್ಲರ್ಗಳು ಆ ತರ ಎಲ್ಲ ಬೇಕು ಅಂದಾಗ ಅಲ್ಲಿಗೆ ಹೋಗೋದು. ಇದು ಮತ್ತೆ ಈ ಬೋರ್ಗೆ ಪೈಪ್ಗಳು, ಮೋಟ್ರು ಇದೆಲ್ಲ ಸಿಗೋ ಇರೋ ಅದು ಅಷ್ಟೇ ಕಮ್ಮಿಗೆ ಸಿಗುತ್ತೆ, ಪರವಾಗಿಲ್ಲ. ತುಂಬಾ ಜನ ಅಮರಾಪುರನೇ ಸಜೆಸ್ಟ್ ಮಾಡ್ಕೊಂತಾರೆ ನಮ್ ಕಡೆ ಬಂದ್ಬಿಟ್ಟು. ಒಳ್ಳೆ ಕಮ್ಮಿ ರೇಟ್ ಸಿಗುತ್ತಲ್ಲ. ನಾವು ರೈತರು ಹಂಗೆ ಅಲ್ವಾ, ಯಾವ್ದ್ರಲ್ಲಿ 10 ರೂಪಾಯಿ ಉಳಿತೈತೋ ಅದೇ ಒಳ್ಳೇದು ಅನ್ಕೊಂತೀವಿ ನಾವು. ಹಂಗಾಗಿ ಜಾಸ್ತಿ ತುಂಬಾ ಅಲ್ಲಿಗೆ ಹೋಗೋದು. ತುಂಬಾ ದೊಡ್ಡದು ಅಂತಾನೆ ಹೇಳ್ಬೋದು ಊರು, ತುಂಬಾ ದೊಡ್ಡ ಊರೇ. ಎಲ್ಲಾ ಐಟಮ್ ಸಿಗುತ್ತೆ ಅಂದ್ಮೇಲೆ ದೊಡ್ಡದಾಗಿರುತ್ತೆ, ಮೋಸ್ಟ್ ತಾಲೂಕ್ ಲೆವೆಲ್ ಇರುತ್ತೆ. ಬಟ್ ಅದಕ್ಕೇನೋ ಮಂಡಲ ಏನೋ ಅಂತಾರೆ ಅವ್ರ ಆಂಧ್ರದಲ್ಲಿ, ನಮಗೆ ಗೊತ್ತಿಲ್ಲ ಸರಿಯಾಗಿ ಅದು ಅದ್ರ ಬಗ್ಗೆ. ನೋಡಿ, ಇದು ಸಂಜೆ.
ಬೇಸಿಗೆ ರಜೆ ಇದೆಯಲ್ವಾ, ಹಂಗಾಗಿ ಮಕ್ಕಳು ಯಾವಾಗ್ಲೂ ಆಟ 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 ಅಂತ ಡೇ ಎಲ್ಲ ಔಟ್ ಸೈಡ್ ಗೇಮ್ ಆಡ್ತವೆ. ಸಂಜೆ ಆದ್ರೆ ಸಾಕು ಈ ತರ ಮನೆ ಹತ್ರ ಬಂದು, ನಮ್ಮನೇಲೂ ಮಕ್ಳಿದಾರಲ್ವಾ, ಬನ್ನಿ ಆಟ ಆಡೋಣ ಆಟ ಆಡೋಣ ಬನ್ನಿ, ಚೌಕಾಬಾರ ಅಂತೆ, ಇನ್ನು ಕ್ಯಾರಂ ಬೋರ್ಡು ಇವೆಲ್ಲ ಮನೆ ಒಳಗ ಆಟ ಆಟ ಆಡುವಂತ ಆಟಗಳನ್ನ ಆಡ್ತಾ ಇರ್ತಾರೆ. ನೋಡಿ ಇವ್ರು ಆಡ್ತಾವ್ರೆ.
ಎಂತನೋ ಸರಿ ಮಾಡಿ.
ಅವರು ಚೌಕಾಬಾರ ಆಡ್ತಾ ಇದ್ರು. ಹಾಗೆ ನಾವು ಅಳಗುಣಿ ಮನೆ ಆಡೋಣ ಅಂತ ನಾನು ನಮ್ಮ ಅಕ್ಕ ಆಡ್ತಾ ಇದ್ವಿ ಒಂದ್ ಸ್ವಲ್ಪ ಹೊತ್ತು. ನಾವೇನ್ ಜಾಸ್ತಿ ಹೊತ್ತು ಆಡ್ಲಿಲ್ಲ, ಒಂದ್ ಎರಡು ಆಟ ಆಡಿದ್ವಿ ಅಷ್ಟೇ. ಅವರು ತುಂಬಾ ಜಾಸ್ತಿ ಹೊತ್ತು ಆಟ ಆಡ್ತಾ ಇದ್ರು ಕಿತ್ತಾಡ್ಕೊಂಡು ನೋಡಿ.
ಎರಡಕ್ಕೆ ಹೋಗ್ಲಿ, ದಾಯ ಬಾರ ಐತೆ.
ಹ್ಞೂ ಐತೆ ದಾಯಬಾರ.
ದಾಯ ಬಾರ ನೋಡ. ಈಗ ಎರಡು ಗಟ್ಟ ದಾಯ ಐತೆ.
ನೀರು ಒಯ್ದು ಅದೇ ಹೋಗ್ಬಿಡ್ತೀನಿ.
ಎಲ್ಲ ವಿಡಿಯೋ ಆಗ್ತಾ ಐತಿ.
ಒಂದು, ಎರಡು, ಮೂರು, ಮೂರು ಹಾಕು, ಒಂದು ಮೂರು.